ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರ. ಸೂಕ್ತ ಬಸ್ ಸಂಪರ್ಕ ವ್ಯವಸ್ಥೆ ಕುರಿತು ಇಲಾಖೆ ಮುಖ್ಯಸ್ಥರಿಗೆ ಬರೆಯುವಂಥ ಪತ್ರ ಇದಾಗಿದೆ. ನಿಮಗೂ ಕೂಡ ಈ ಪತ್ರದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ದಿನಾಂಕ 5/11/2024 ಇಂದು MSM Allanwar, Dharwad taluk. ಯಾರಿಗೆ ಅಂದರೆ ಡಿಪೋಗೆ, depo manager, Dharwad depot, Dharwad. ಮಾನ್ಯರೇ, ವಿಷಯ: ಹೆಚ್ಚುವರಿ ಬಸ್ಗಳನ್ನು ಬಿಡುವ ಹಾಗೂ ನಿಗದಿತ ಸಮಯದಲ್ಲಿ ಬಿಡುವಂತೆ ಮನವಿ. ಈ ಥರ ನಾವು ಒಂದು ಪತ್ರನ ಸೂಕ್ತ ಬಸ್ ಸಂಪರ್ಕ ವ್ಯವಸ್ಥೆಯ ಕುರಿತು ಇಲಾಖೆ ಮುಖ್ಯಸ್ಥರಿಗೆ ಬರೆಯುವಂಥ ಪತ್ರ. ಯಾವ ಧಾರವಾಡ ತಾಲೂಕಾಗಿರುತ್ತೆ. ಆಮೇಲೆ ಡಿಪೋ ಮ್ಯಾನೇಜರ್ಗೆ, ಧಾರವಾಡ ಡಿಪೋ ಇರುತ್ತೆ, ಹಾಗಾಗಿ ಡಿಪೋ ಮ್ಯಾನೇಜರ್ಗೆ ಧಾರವಾಡದಲ್ಲಿರುವಂಥ ಧಾರವಾಡ ಡಿಪೋ ಮ್ಯಾನೇಜರ್ಗೆ ಬರೆಯುವಂಥ ಪತ್ರ ಇದಾಗಿದೆ. ಮಾನ್ಯರೇ, ವಿಷಯ: ಹೆಚ್ಚುವರಿ ಬಸ್ಸುಗಳನ್ನು ಬಿಡುವ ಹಾಗೂ ನಿಗದಿತ ಸಮಯದಲ್ಲಿ ಬಿಡುವಂತೆ ಮನವಿ. ನಮ್ಮ ಊರಲ್ಲಿ ಜನಸಂಖ್ಯೆ ಹೆಚ್ಚಾಗಿರುವುದಲ್ಲದೆ ಅಕ್ಕಪಕ್ಕದ ಊರಿನವರು ಕೂಡ ಅಲ್ಲಿಗೆ ಬಂದು ಬಸ್ ಹತ್ತುವುದರಿಂದ ಬಸ್ ಸಂಖ್ಯೆ ಕಡಿಮೆಯಾಗುವುದರಿಂದ ಎಲ್ಲರಿಗೂ ತುಂಬ ತೊಂದರೆಯಾಗುತ್ತಿದೆ. ನಮ್ಮ ಊರಲ್ಲಿ ಜನಸಂಖ್ಯೆ ಹೆಚ್ಚಾಗಿ ಇರುವುದಲ್ಲದೆ ಅಕ್ಕಪಕ್ಕದ ಊರಿನವರು ಕೂಡ ಅಲ್ಲಿಗೆ ಬಂದು ಬಸ್ ಹತ್ತುವುದರಿಂದ ಬಸ್ ಸಂಖ್ಯೆ ಕಡಿಮೆಯಾಗುವುದರಿಂದ ಎಲ್ಲರಿಗೂ ತುಂಬ ತೊಂದರೆಯಾಗುತ್ತಿದೆ. ಶಕ್ತಿ ಯೋಜನೆ ಮಾಡುವುದರಿಂದ ಬಸ್ಗಳ ಕೊರತೆ ಕೂಡ ಹೆಚ್ಚಾಗಿದೆ. ಶಕ್ತಿ ಯೋಜನೆ ಮಾಡುವುದರಿಂದ ಬಸ್ಗಳ ಕೊರತೆ ಕೂಡ ಹೆಚ್ಚಾಗಿದೆ. ಹೀಗಾಗಿ ತುಂಬ ಸ್ಥಳೀಯರಿಗೆ ತೊಂದರೆಯಾಗಿದೆ. ತಾವು ಈ ಭಾಗದಲ್ಲಿ ಬೇರೆ ಬೇರೆ ಸಮಯದಲ್ಲಿ ಹೆಚ್ಚುವರಿ ಬಸ್ಗಳನ್ನು ಹಾಗೂ ಅವು ಸಮಯಕ್ಕೆ ಸರಿಯಾಗಿ ಓಡುವಂತೆ ವ್ಯವಸ್ಥೆ ಮಾಡುವಿರಾಗಿ ನಂಬಿರುತ್ತೇನೆ. ಹೀಗಾಗಿ ಬಸ್ಗಳ ಕೊರತೆ ಕೂಡ ಹೆಚ್ಚಾಗಿದೆ. ಹೀಗಾಗಿ ತುಂಬ ಸ್ಥಳೀಯರಿಗೆ ತೊಂದರೆಯಾಗಿದೆ. ತಾವು ಈ ಭಾಗದಲ್ಲಿ ಬೇರೆ ಬೇರೆ ಸಮಯದಲ್ಲಿ ಹೆಚ್ಚುವರಿ ಬಸ್ಸುಗಳನ್ನು ಹಾಗೂ ಅವು ಸಮಯಕ್ಕೆ ಸರಿಯಾಗಿ ಓಡುವಂತೆ ಅಥವಾ ಬರುವಂತೆ ವ್ಯವಸ್ಥೆ ಮಾಡುವಿರಾಗಿ ನಂಬಿರುತ್ತೇನೆ. ಧನ್ಯವಾದಗಳೊಂದಿಗೆ ಇಂತಿ ತಮ್ಮ MSM Allanwar ಅಂತ ಸೂಕ್ತ ಬಸ್ ಸಂಪರ್ಕ ವ್ಯವಸ್ಥೆಗೆ ಕುರಿತು ಇಲಾಖೆ ಮುಖ್ಯಸ್ಥರಿಗೆ ಬರೆಯುವಂಥ ಪತ್ರ ಇದಾಗಿದೆ. ನೀವು ಕೂಡ ನಿಮ್ಮೂರಲ್ಲಿ ಯಾವುದೇ ರೀತಿ ಬಸ್ಸಿನ ಸಮಸ್ಯೆ ಇದ್ದರೆ, ನಿಮ್ಮ ಊರು ಯಾವ ತಾಲೂಕಲ್ಲಿ ಬರುತ್ತೆ, ಹಾಗೆ ನಿಮ್ಮ ಡಿಪೋ ಯಾವುದು, ತಾಲೂಕು ಯಾವುದಿರುತ್ತಲ್ಲ ಅಲ್ಲಿ ಡಿಪೋ ಇರುತ್ತೆ, ಅದರ ಕುರಿತು ನೀವು ಹೀಗೆ ಇಲ್ಲಿ ಯಾರಿಗೆ ಬರಿಬೇಕು ಅನ್ನೋದನ್ನು ಹೆಸರನ್ನು ಯಾರಿಂದ ನೀವು ಬರಿತಿರ್ತೀರಲ್ಲ ನಿಮ್ಮ ಹೆಸರನ್ನು ಎಲ್ಲಿ ಧಾರವಾಡದಿಂದ ತಾಲೂಕಿಗೆ ಡಿಪೋ ಝೋನ್ ಮ್ಯಾನೇಜರ್ ಹೀಗೆ ಬರೆದ್ರೆ ಇಲ್ಲಿಗೆ ವಿಡಿಯೋ ಎಂಡ್ ಆಗುತ್ತೆ. ನಿಮಗೂ ಕೂಡ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.